ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ ಹಣದ ಪೂರೈಕೆಯನ್ನು ನಿಯಂತ್ರಿಸುವಂತಹ ಸಾಧನಗಳು ಅಥವಾ ಆರ್ ಬಿ ಐನ ಹಣಕಾಸು ನೀತಿಯ ಸಾಧನಗಳನ್ನು ನಾವು ಡಿಸ್ಕಷನ್ ಮಾಡೋಣ. ಆಲ್ರೆಡಿ ನಾವು ಭಾರತೀಯ ಕೇಂದ್ರ ಬ್ಯಾಂಕಿನ ಬಗ್ಗೆ ಸಂಪೂರ್ಣವಾಗಿ ಡಿಸ್ಕಷನ್ ಮಾಡಿದೀವಿ. ಇಲ್ಲಿ ಹಣದ ಬೇಡಿಕೆ ಮತ್ತು ಹಣದ ಪೂರೈಕೆಯನ್ನ ಅಥವಾ ಸಂಪೂರ್ಣವಾಗಿ ಹಣದ ಮಾರುಕಟ್ಟೆಯನ್ನ ಆರ್ ಬಿ ಐ ನಿಯಂತ್ರಿಸುವುದರಿಂದ ಕೆಲವೊಂದಿಷ್ಟು ಹಣಕಾಸು ನೀತಿಯ ಸಾಧನಗಳನ್ನ ಆರ್ ಬಿ ಐ ಪೂರೈಸದ. ನೋಡ್ರಿ, ನಾವು ಆರ್ ಬಿ I ಅನ್ನ ಕಲಿಯುವಾಗ ಸಾಲ ನಿಯಂತ್ರಕ ಎನ್ನುವಂತ ಪಾಯಿಂಟ್ ಅನ್ನ ಕಲ್ತಿದ್ವಿ. ಆರ್ ಬಿ ಐ ದೇಶದಲ್ಲಿ ಉಂಟಾಗುವ ಸಾಲವನ್ನು ನಿಯಂತ್ರಣ ಮಾಡಲು ತನ್ನ ಹಣಕಾಸು ನೀತಿಯ ಸಾಧನಗಳನ್ನು ಬಳಸುತ್ತದೆ. ಅವುಗಳನ್ನು ನಾವೇನ್ ಮಾಡೋಣ ಅಂದ್ರೆ ಒಂದೊಂದಾಗಿ ನಾವು ಡಿಸ್ಕಷನ್ ಮಾಡ್ತಾ ಹೋಗೋಣ ಅಂತ. ಮೊದಲನೇದಾಗಿ ರೀಪೋ ದರ. ಸೊ ರೀಪೋ ದರ ಅಂತೇಳಿ ಬರ್ತದೆ. ರೀಪೋ ದರ ಅಂದ್ರೆ ನೋಡ್ರಿ, ಬಹಳ ಸಿಂಪಲ್ ಅದ. ಈ ಕ್ಲಾಸನ್ನ ಕಲಿಯುವಾಗ ನಾವು ನೀವು ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರೋಣ. ಏನು ಅಂತ ಹೇಳಿ ಅಂದಾಗ, ನಾನು ಆರ್ ಬಿ ಐ ಅನ್ಕೊಂಡ್ಬಿಡ್ರಿ ನೀವು, ನೀವೆಲ್ಲರೂ ಏನ್ ಅನ್ಕೊಂಡ್ಬಿಡ್ರಿ ಅಂದ್ರ ವಾಣಿಜ್ಯ ಬ್ಯಾಂಕ್ಗಳು. ನೀವು ಯಾರು ಕ್ಲಾಸ್ ಕೇಳ್ತಿರಲ್ಲ, ನೀವೆಲ್ಲರೂ ಯಾರು? ವಾಣಿಜ್ಯ ಬ್ಯಾಂಕ್ಗಳು, ವಾಣಿಜ್ಯ ಬ್ಯಾಂಕ್ಗಳು, ನೀವೆಲ್ಲ ವಾಣಿಜ್ಯ ಬ್ಯಾಂಕ್ಗಳು. ನಾನು ಯಾರು ಅಂತ ಹೇಳಿ ಅಂದಾಗ ಪಾಠ ಹೇಳುವಾಗ ನಾವು ಒಬ್ಬನೇ ಇದೀನಿ ಸಲ ಪಾಠ ಹೇಳೋ ಆರ್ ಬಿ ಐ. ಹಾಗಾಗಿ ನಾನು ಆರ್ ಬಿ ಐ. ಓಕೆ, ಇಷ್ಟು ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಡೋನು ನಿಮಗೆ ತಿಳಿತದ, ಪೂರಾ ತಿಳಿತದ. ರೀಪೋ ದರ ಎಂದರೆ ನೋಡ್ರಿ, ಒಂದೇ ಕಾನ್ಸೆಪ್ಟ್ ಎಷ್ಟು ಈಸಿ ಅದ. ನಾನು ಆರ್ ಬಿ ಐ, ಹೌದಾ? ರೀಪೋ ದರ ಹೇಳತ್ತೀನಿ, ಆರ್ ಬಿ ಐ. ನೀವ್ಯಾರು? ವಾಣಿಜ್ಯ ಬ್ಯಾಂಕುಗಳು, ವಾಣಿಜ್ಯ ಬ್ಯಾಂಕುಗಳು. ಒಂದೇ ಅಕ್ಷರ ಬರೆದು ಬಿಡ್ತೀನಿ, ವಾಣಿಜ್ಯ ಬ್ಯಾಂಕುಗಳು. ಸೊ ಆರ್ ಬಿ ಐ ಏನ್ ಮಾಡ್ತಂದ್ರ ವಾಣಿಜ್ಯ ಬ್ಯಾಂಕುಗಳಿಗೆ ಸಾಲವನ್ನ ಕೊಡ್ತದ. ಏನ್ ಕೊಡ್ತದ್ರಿ? ಸಾಲ ಕೊಡ್ತದ. ಅದಕ್ಕೆ ಪ್ರತಿಯಾಗಿ ವಾಣಿಜ್ಯ ಬ್ಯಾಂಕ್ ಏನ್ ಕೊಡ್ಬೇಕು ನಿಮ್ಗೆ? ಸಾಲ ಕೊಟ್ಟಾಗ ವಾಣಿಜ್ಯ ಬ್ಯಾಂಕ್ ಏನ್ ಕೊಡ್ಬೇಕು? ಬಡ್ಡಿಯನ್ನ ಕೊಡಬೇಕು, ಹೌದಾ? ಬಡ್ಡಿಯನ್ನ ಕೊಡ್ಬೇಕು. ನಾನು ನಿಮ್ಗ ಸಾಲವನ್ನ ಕೊಡ್ತೀನಿ, ನೀವು ನನಗೆ ಏನ್ ಮಾಡ್ತೀರಿ ಅಂದ್ರ ಬಡ್ಡಿಯನ್ನ ಕೊಡ್ತೀರಿ. ಸಿಂಪಲ್. ಆರ್ ಬಿ ಐ, ನೀವ್ಯಾರು? ವಾಣಿಜ್ಯ ಮಕ್ಕಳು. ಆರ್ ಬಿ ಐ ವಾಣಿಜ್ಯ ಬ್ಯಾಂಕುಗಳಿಗೆ ಸಾಲವನ್ನು ನೀಡುತ್ತದೆ. ಬಟ್ ಇಲ್ಲಿ ಒಂದೇ ಒಂದು ಪಾಯಿಂಟ್ ಏನಪ್ಪಾ ಅಂದ್ರೆ ಸಾಲ ಎಂತದಾಗಿರ್ಬೇಕು ಅಂದಾಗ ಅಲ್ಪಾವಧಿ ಸಾಲ ಆಗಿರ್ಬೇಕು, ಅಲ್ಪಾವಧಿ ಸಾಲ ಆಗಿರಬೇಕು. ಆರ್ ಬಿ ಐ ವಾಣಿಜ್ಯ ಬ್ಯಾಂಕುಗಳಿಗೆ ಅಲ್ಪಾವಧಿಯ ಸಾಲವನ್ನು ನೀಡುತ್ತದೆ. ಆ ಸಾಲದ ಮೇಲೆ ವಿಧಿಸುವಂತಹ ಬಡ್ಡಿ ದರವನ್ನ ರೀಪೋ ದರ ಎಂದು ಕರೆಯುತ್ತೇವೆ. ಕ್ಲಿಯರ? ನಾನು ನಿಮಗೆ ಅಲ್ಪಾವಧಿಯ ಸಾಲವನ್ನು ನೀಡುತ್ತೇನೆ, ನೀವು ವಾಣಿಜ್ಯ ಬ್ಯಾಂಕುಗಳು, ನಾನು R B I. R B I ವಾಣಿಜ್ಯ ಬ್ಯಾಂಕುಗಳಿಗೆ ಅಲ್ಪಾವಧಿಯ ಸಾಲವನ್ನು ನೀಡುತ್ತದೆ. ಆ ಸಾಲದ ಮೇಲೆ ವಿಧಿಸುವ ಬಡ್ಡಿ ದರವನ್ನು ರೀಪೋ ದರ ಎಂದು ಕರೆಯುತ್ತೇವೆ. ಇದು ಒಂದು ಗೊತ್ತಾಯ್ತಪ್ಪ ಅಂದ್ರೆ ಎಲ್ಲಾ ಬಂದಂಗೆ. R B I, R B I ಅಂದ್ರೆ ನಾನು, ಸೊ ವಾಣಿಜ್ಯ ಬ್ಯಾಂಕ್ಗಳು ಅಂದ್ರೆ ನೀವು. ನಿಮಗೆ ನಾ ಸಾಲ ಕೊಡ್ತೀನಿ, ನೀವು ನನಗೆ ಬಡ್ಡಿ ಕೊಡ್ತೀರಿ. ಆ ಬಡ್ಡಿ ದರಕ್ಕೆ ಏನಂತ ಹೇಳಿ ಕರಿತೀವಿ ಅಂದ್ರ ರೀಪೋ ದರ ಅಂತ ಹೇಳಿ ಕರಿತೀವಿ. ಆ ಸಾಲ ಎಂತ ಆಗಿರ್ಬೇಕಂದ್ರ ಅಲ್ಪಾವಧಿಯ ಸಾಲಗಳು ಆಗಿರ್ಬೇಕು. ನೋಡಿ ಡೆಫಿನೇಷನ್ ಹೆಂಗದಂದ್ರ, ಭಾರತೀಯ ಕೇಂದ್ರ ಬ್ಯಾಂಕು ವಾಣಿಜ್ಯ ಬ್ಯಾಂಕುಗಳಿಗೆ ಅಲ್ಪಾವಧಿಯ ಸಾಲವನ್ನು ನೀಡುತ್ತದೆ. ಆ ಸಾಲದ ಮೇಲೆ ವಿಧಿಸುವ ಬಡ್ಡಿ ದರವನ್ನು ರೀಪೋ ದರ ಎಂದು ಕರೆಯುತ್ತೇವೆ. ಒಂದನೇ ಪಾಯಿಂಟ್ ಕ್ಲಿಯರ್. ಓಕೆ, ಎರಡನೇ ಪಾಯಿಂಟ್ ಹೋಗೋಣ. ಬ್ಯಾಂಕ್ ದರ ಎಂದರೆ ಮತ್ತ ಆರ್ ಬಿ ಐ ಅದ.
ಆರ್ ಬಿ I ಯಾರಿಗೆ ಕೊಡ್ತದ? ವಾಣಿಜ್ಯ ಬ್ಯಾಂಕುಗಳಿಗೆ ಏನ್ ಮಾಡ್ತದಂದ್ರ ಸೊ ವಾಣಿಜ್ಯ ಬ್ಯಾಂಕುಗಳಿಗೆ ಸಾಲವನ್ನು ನೀಡುತ್ತದೆ. ನೋಡ್ರಿ, ಆರ್ ಬಿ ಐ ವಾಣಿಜ್ಯ ಬ್ಯಾಂಕುಗಳು ಅಂದ್ರೆ ನೀವೇ, ನಿಮಗೆ ಸಾಲವನ್ನು ನೀಡುತ್ತದೆ, ಹೌದಾ? ಅದಕ್ಕೆ ವಿಧಿಸುವಂತಹ ಬಡ್ಡಿ ದರವನ್ನ ಏನಂತೇಳಿ ಕರಿತೀವಿ ಅಂದ್ರ ಬಡ್ಡಿ ದರವನ್ನ ಬ್ಯಾಂಕ್ ದರ ಅಂತಾನೂ ಕರಿತೀವಿ. ಬಟ್ ಸಾಲ ಏನಾಗಿರ್ಬೇಕು ಅಂದಾಗ ಇಲ್ಲಿ ಸಾಲ ಅನ್ನೋದು ಏನಾಗಿರ್ಬೇಕು? ದೀರ್ಘಾವಧಿ ಆಗಿರ್ಬೇಕು. ದೀರ್ಘಾವಧಿ, that means long term loan ಆಗಿರ್ಬೇಕು. ಹಂಗಾಗಿ ನಾನು ನಿಮಗೆ ದೀರ್ಘಾವಧಿಯ ಸಾಲವನ್ನು ನೀಡುತ್ತೇನೆ. ಆರ್ ಬಿ ಐ ವಾಣಿಜ್ಯ ಬ್ಯಾಂಕುಗಳಿಗೆ ದೀರ್ಘಾವಧಿಯ ಸಾಲವನ್ನು ನೀಡುತ್ತದೆ. ಆ ಸಾಲದ ಮೇಲೆ ವಿಧಿಸುವ ಬಡ್ಡಿ ದರವನ್ನ ಬ್ಯಾಂಕು ದರ ಎಂದು ಕರೆಯುತ್ತೇವೆ. ಕ್ಲಿಯರ್? ಎರಡು ಎರಡು ಪಾಯಿಂಟ್ ನಿಮಗೆ ಗೊತ್ತಾಗಬೇಕು. ಇನ್ನೊಂದ್ಸಲ ಹೇಳ್ತೀನಿ ನೋಡ್ರಿ, ಆರ್ ಬಿ ಐ ಇಲ್ಲಿ ಯಾರ ನಡುವ ಸಂಬಂಧ ಅಂದ್ರೆ ಆರ್ ಬಿ ಐ ಮತ್ತು ವಾಣಿಜ್ಯ ಬ್ಯಾಂಕ್ಗಳ ನಡುವೆ ಸಂಬಂಧದ. ಸೊ ಆರ್ ಬಿ ಐ ವಾಣಿಜ್ಯ ಬ್ಯಾಂಕ್ಗಳಿಗೆ ಸಾಲ ಕೊಡುತ್ತದ, ವಾಣಿಜ್ಯ ಬ್ಯಾಂಕ್ಗಳು ಏನ್ ಮಾಡ್ತಾವ? ಅದಕ್ಕೆ ಬಡ್ಡಿಯನ್ನ ಕೊಡ್ತಾವ. ಅದು ಅಲ್ಪಾವಧಿ ಸಾಲ ಕೊಡ್ತಂದ್ರ ಅಲ್ಪಾವಧಿ ಸಾಲ ಕೊಡ್ತಂದ್ರ ರಿಪೋ ದರ, ದೀರ್ಘಾವಧಿ ಸಾಲ ಕೊಡ್ತಂದ್ರ ಬ್ಯಾಂಕ್ ದರ. ಕ್ಲಿಯರ್? ನೆಕ್ಸ್ಟ್ ರಿವರ್ಸ್ ರಿಪೋ ದರ. ರಿವರ್ಸ್ ರಿಪೋ ದರ ಅಂದ್ರೆ ರಿಪೋ ದರದ ಅಪೋಸಿಟ್ ಇರ್ತದೆ ರೀ, ರಿಪೋ ದರದ ಅಪೋಸಿಟ್ ಇರ್ತದ. ಹಂಗಾಗಿ ರಿಪೋ ದರದಾಗ ಏನಿತ್ತು? ಆರ್ ಬಿ ಐ ಯಾರಿಗೆ ಕೊಡ್ತಿತ್ತು ಸಾಲ? ವಾಣಿಜ್ಯ ಬ್ಯಾಂಕುಗಳಿಗೆ ಕೊಡ್ತಿತ್ತು, ಹೌದಾ? ಸೊ ಆರ್ ಬಿ ಐ ವಾಣಿಜ್ಯ ಬ್ಯಾಂಕ್ಗಳಿಗೆ ಏನ್ ಮಾಡ್ತಿತ್ತು? ಸಾಲವನ್ನ ಕೊಡ್ತಿತ್ತು. ವಾಣಿಜ್ಯ ಬ್ಯಾಂಕ್ ಏನ್ ಮಾಡ್ತಿತ್ತು? ಬಡ್ಡಿ ಕೊಡ್ತಿತ್ತು. ಆದ್ರೆ ರಿವರ್ಸ್ ರಿಪೋ ದರದಾಗ ಏನಾಗ್ತಂದ್ರ ನೀವು ನನಗೆ ಸಾಲ ಕೊಡ್ತೀರಿ, ಹೌದಾ? ವಾಣಿಜ್ಯ ಬ್ಯಾಂಕುಗಳು, ಹೌದಾ? ವಾಣಿಜ್ಯ ಬ್ಯಾಂಕುಗಳು ಯಾರಿಗೆ ಸಾಲವನ್ನು ಕೊಡ್ತಾವಂದ್ರ ಆರ್ ಬಿ ಐಗೆ. ವಾಣಿಜ್ಯ ಬ್ಯಾಂಕುಗಳು ಆರ್ ಬಿ ಐಗೆ ಸಾಲವನ್ನು ಕೊಟ್ಟಾಗ ಅಂದ್ರ ನೀವು ಸಿಕ್ಕಾಪಟ್ಟಿ ಪ್ರಾಫಿಟ್ ಮಾಡದ್ರಿ, ಹೌದಾ? ನಿಮ್ಗೆ ಸಿಕ್ಕಾಪಟ್ಟಿ ಪ್ರಾಫಿಟ್ ಬಂದ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಆ ಟೈಮ್ದಾಗ ಏ ಆರ್ ಬಿ ಐ ನಿನ್ನ ಸಾಲ ಬೇಕೇನಂತೇಳಿ ನೀವೇನ್ ಮಾಡ್ತೀರಿ ಅಂದ್ರ ಆರ್ ಬಿ ಐಗೆ ಸಾಲ ಕೊಟ್ಬಿಡ್ತೀರಿ. ಕೊಟ್ಟ ಸಂದರ್ಭದಲ್ಲಿ ಆರ್ ಬಿ ಐ ಏನ್ ಮಾಡ್ತದ ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ ನಿಮಗೆ ಏನ್ ಮಾಡ್ತದ? ಬಡ್ಡಿಯನ್ನ ಕೊಡ್ತದ. ಇದನ್ನ ಏನಂತೇಳಿ ಕರಿತೀವಿ ಅಂದ್ರ ರಿವರ್ಸ್ ರಿಪೋ ದರ ಅಂತೇಳಿ ಕರಿತೀವಿ. ಸೊ ನಾನು ನಿಮಗೆ ಸಾಲ ಕೊಟ್ಟೆ ಅಂದ್ರೆ ನೀವು ವಾಣಿಜ್ಯ ಬ್ಯಾಂಕ್, ನಾನು ನಿಮಗೆ ಅಲ್ಪಾವಧಿ ಸಾಲ ಕೊಟ್ಟೆ ಅಂದ್ರ ರಿಪೋ ದರ, ನಾನು ನಿಮಗೆ ದೀರ್ಘಾವಧಿ ಸಾಲ ಕೊಟ್ಟೆ ಅಂದ್ರ ಬ್ಯಾಂಕ್ ದರ. ಹೊಳ್ಳಿ ನೀವೇ ನನಗೆ ಸಾಲ ಕೊಟ್ರಿ, ನಾನು ನಿಮಗೆ ಬಡ್ಡಿ ಕೊಟ್ಟೆ ಅಂದ್ರ ರಿವರ್ಸ್ ರಿಪೋ ದರ. ನೀವು ವಾಣಿಜ್ಯ ಬ್ಯಾಂಕ್ಗಳು, ನಾನು ಆರ್ ಬಿ ಐ. ಕ್ಲಿಯರ್ ಇಲ್ಲಿ. ಸೊ ರಿವರ್ಸ್ ರಿಪೋ ದರ ಎಂದರೆ ವಾಣಿಜ್ಯ ಬ್ಯಾಂಕುಗಳು ಆರ್ ಬಿ ಐಗೆ ಸಾಲವನ್ನು ನೀಡಿದಾಗ ಆ ಸಾಲದ ಮೇಲೆ ಆರ್ ಬಿ ಐ ಪಾವತಿಸುವ ಬಡ್ಡಿ ದರವನ್ನು ರಿವರ್ಸ್ ರಿಪೋ ದರ ಎಂದು ಕರೆಯುತ್ತೇವೆ. ಸೊ ಈ ರೀತಿಯಾಗಿ ರಿವರ್ಸ್ ರಿಪೋ ದರ ಬರ್ತದ. ನೆಕ್ಸ್ಟ್ ನಗದು ಮೀಸಲು ಅನುಪಾತ. ಸೊ ನೋಡ್ರಿ, ನಗದು ಮೀಸಲು ಅನುಪಾತ ಅಂತೇಳಿ ಅಂದಾಗ ಈ ವಾಣಿಜ್ಯ ಬ್ಯಾಂಕ್ಗಳು ಇರ್ತಾವಲ್ಲ, ವಾಣಿಜ್ಯ ಬ್ಯಾಂಕು ನೀವೇ, ಹೌದಾ? ವಾಣಿಜ್ಯ ಬ್ಯಾಂಕು, ಹೌದಾ? ವಾಣಿಜ್ಯ ಬ್ಯಾಂಕು, ವಾಣಿಜ್ಯ ಬ್ಯಾಂಕ್ ನೀವೇ. ವಾಣಿಜ್ಯ ಬ್ಯಾಂಕ್ ಅಂದ್ರೆ ಇವೆಲ್ಲ ಅದಾವಲ್ಲ, ಕರ್ನಾಟಕ ಬ್ಯಾಂಕ್, ಹೌದಾ? I C I C I bank, Syndicate bank, ಹೌದಾ? ಕಾರ್ಪೊರೇಷನ್ ಬ್ಯಾಂಕ್, ಅವೆಲ್ಲವೂ ವಾಣಿಜ್ಯ ಬ್ಯಾಂಕ್ಗಳು. ಓಕೆ, ಸೊ ವಾಣಿಜ್ಯ ಬ್ಯಾಂಕುಗಳು ಸೊ ಏನ್ ಮಾಡ್ತಾವ ಅಂದ್ರೆ ಆರ್ ಬಿ ಐನಾಗ ತಮ್ಮ ಠೇವಣಿಯ ಒಂದು ಭಾಗವನ್ನ, ಇದು ಬಹಳ ಇಂಪಾರ್ಟೆಂಟ್ ನೋಡ್ರಿ, ಏನು ಅಂದ್ರ ತಮ್ಮ ಠೇವಣಿಯ, ಹೌದಾ? ಠೇವಣಿಯ, ತಮ್ಮ ಠೇವಣಿಯ ಒಂದು ಭಾಗ, ತಮ್ಮ ಠೇವಣಿಯ ಒಂದು ಭಾಗವನ್ನ, ಈ ಠೇವಣಿಯ ಒಂದು ಭಾಗವನ್ನು ಅಂತ ಮಾತು ಬಹಳ ಇಂಪಾರ್ಟೆಂಟ್. ನೀವು ನಿಮ್ಮ ಠೇವಣಿಯ ಒಂದು ಭಾಗವನ್ನ ಆರ್ ಬಿ I ನಲ್ಲಿಟ್ಟರೆ, ನಿಮ್ಮ ಠೇವಣಿಯ ಒಂದು ಭಾಗವನ್ನ ನೀವ್ಯಾರು? ವಾಣಿಜ್ಯ ಬ್ಯಾಂಕುಗಳು. ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿಯ, ಫಾರ್ ಎಕ್ಸಾಂಪಲ್ ನಿಮಗೆ ಠೇವಣಿ ನೂರು ರೂಪಾಯಿ ಬಂದ ತಿಳ್ಕೊಳ್ರಿ, ಇದ್ರಾಗ ಒಂದು ಇಪ್ಪತ್ತು ರೂಪಾಯಿ ಏನ್ ಮಾಡ್ಬೇಕಾಗ್ತದಂದ್ರೆ ನೀವು ಇದು ಆರ್ ಬಿ ಐ ಇಡಬೇಕಾಗ್ತದ. ಇದನ್ನ ನಗದು ಮೀಸಲು ಅನುಪಾತ ಅಂತೇಳಿ ಕರಿತೀವಿ. ವಾಣಿಜ್ಯ ಬ್ಯಾಂಕುಗಳು ಠೇವಣಿಯ ಒಂದು ಭಾಗವನ್ನ, ಹೌದಾ, ನೀವು ನಿಮ್ಮ ಠೇವಣಿಯ ಒಂದು ಭಾಗವನ್ನ ನಾನೇ R B I R B I ನಲ್ಲಿಟ್ಟರೆ ಅದನ್ನು ನಗದು ಮೀಸಲು ಅನುಪಾತ ಎಂದು ಕರೆಯುತ್ತೇವೆ. ನೆಕ್ಸ್ಟ್, ಸೊ ಯಾಕೆ ಇಡ್ತಾವ ಅಂತ ಹೇಳಿ ಅಂದಾಗ ಕಷ್ಟದ ಸಮಯದಲ್ಲಿ ಅಥವಾ ದಿವಾಳಿಯ ಸಮಯದಲ್ಲಿ ಏನ್ ಮಾಡ್ಬೇಕಾಗ್ತಂದ್ರ ಆರ್ ಬಿ ಐ ಹೆಲ್ಪ್ ಮಾಡ್ತದ. ಹಂಗಾಗಿ ತಮ್ಮ ಠೇವಣಿಯ ಒಂದು ಭಾಗವನ್ನ ಆರ್ ಬಿ I ನಲ್ಲಿ ಇಡ್ತಾವ. ನೆಕ್ಸ್ಟ್ ಕೊನೆಯಲ್ಲಿ ಶಾಸನಬದ್ಧ ದ್ರವ್ಯತೆ ಅನುಪಾತ ಅಂತೇಳಿ ಬರ್ತದ. ಇಲ್ಲಿ ಕೂಡ ಏನ್ ಮಾಡ್ತಾವ ಅಂದ್ರ ವಾಣಿಜ್ಯ ಬ್ಯಾಂಕುಗಳು ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿಯ ಒಂದು ಭಾಗವನ್ನ ತಮ್ಮಲ್ಲಿಯೇ ಇಟ್ಟುಕೊಳ್ಳುತ್ತವೆ. ಇದನ್ನ ಎಸ್ ಎಲ್ ಆರ್ ಅಂತೇಳಿ ಕರಿತೀವಿ, ಸ್ಟ್ಯಾಟ್ಯೂಟರಿ ಲಿಕ್ವಿಡಿಟಿ ರೇಷಿಯೋ. ವಾಣಿಜ್ಯ ಬ್ಯಾಂಕುಗಳು ತಮ್ಮ ಠೇವಣಿಯ ಒಂದು ಭಾಗವನ್ನ ತಮ್ಮಲ್ಲಿಯೇ ದ್ರವತ್ವದ ರೂಪದಲ್ಲಿ ಇಟ್ಟುಕೊಳ್ಳುತ್ತವೆ. ಇದನ್ನ ಏನಂತೇಳಿ ಕರಿತೀವಿ ಅಂದ್ರ ಶಾಸನಬದ್ಧ ದ್ರವ್ಯತೆಯ ಅನುಪಾತ ಅಂತೇಳಿ ಕರಿತೀವಿ. ಠೇವಣಿಯ ಒಂದು ಭಾಗವನ್ನ ಆರ್ ಬಿ I ನಲ್ಲಿಟ್ಟರೆ ನಗದು ಮೀಸಲು ಅನುಪಾತ, ಠೇವಣಿಯ ಒಂದು ಭಾಗವನ್ನ ತಮ್ಮ ಬಳಿಯೇ ಇಟ್ಟುಕೊಂಡರೆ ಶಾಸನಬದ್ಧ ದ್ರವ್ಯತೆಯ ಅನುಪಾತ ಅಂತೇಳಿ ನೋಡ್ತೀವಿ. ಮುಂದಿನ ಪಾಯಿಂಟ್ ಏನ್ ಹೇಳ್ತದ ಅಂತೇಳಿ ಅಂದಾಗ ಬೇಸ್ ರೇಟ್ ಅಂತೇಳಿ ಕರೀತದ. ಬೇಸ್ ರೇಟ್ ಅಂದಾಗ ನಿಮ್ ಬಗ್ಗೆನೇ ಅದ್ ನೋಡಿ, ವಾಣಿಜ್ಯ ಬ್ಯಾಂಕುಗಳು ತಮ್ಮ ಗ್ರಾಹಕರಿಗೆ ಸಾಲವನ್ನು ನೀಡುತ್ತವೆ. ಹೌದಾ? ವಾಣಿಜ್ಯ ಬ್ಯಾಂಕುಗಳು ವಾಣಿಜ್ಯ ಬ್ಯಾಂಕುಗಳು ವಾಣಿಜ್ಯ ಬ್ಯಾಂಕುಗಳು ಯಾರಿಗೆ ಸಾಲ ನೀಡ್ತಾವಂದ್ರ ತಮ್ಮ ಗ್ರಾಹಕರಿಗೆ ಸಾಲವನ್ನು ನೀಡುತ್ತವೆ. ಗ್ರಾಹಕರಿಗೆ ಸಾಲವನ್ನು ನೀಡುತ್ತವೆ. ವಾಣಿಜ್ಯ ಬ್ಯಾಂಕುಗಳು ಗ್ರಾಮ ಗ್ರಾಹಕರಿಗೆ ಸಾಲವನ್ನು ನೀಡುತ್ತವೆ. ಗ್ರಾಹಕರ ಅದ್ರ ಮೇಲೆ ಏನ್ ಮಾಡ್ತಾರ? ಬಡ್ಡಿಯನ್ನ ಕೊಡ್ತಾರ, ಬಡ್ಡಿಯನ್ನ ಕೊಡ್ತಾರ. ಸೊ ಬಡ್ಡಿ ದರಕ್ಕೆ ಏನಂತೇಳಿ ಕರಿತೀವಿ ಅಂದ್ರ ಬೇಸ್ ರೇಟ್ ಅಂತೇಳಿ ಕರಿತೀವಿ. ನೀವೆಲ್ಲ ಏನ್ ಅನ್ಕೋತ ಬಂದಿರಿ ಅಂದ್ರೆ ಇಷ್ಟು ದಿನ ಅದನ್ನ ಇಂಟ್ರೆಸ್ಟ್ ರೇಟ್ ಇಂಟ್ರೆಸ್ಟ್ ರೇಟ್ ಅನ್ಕೋತ ಬಂದಿರಿ. ಅದು ಆಕ್ಚುಲಿ ಏನಪ್ಪಾ ಅಂದ್ರ ಬೇಸ್ ರೇಟ್. ವಾಣಿಜ್ಯ ಬ್ಯಾಂಕುಗಳು ತಮ್ಮ ಗ್ರಾಹಕರಿಗೆ ನೀಡುವ ಸಾಲದ ಮೇಲೆ ವಿಧಿಸುವ ಬಡ್ಡಿ ದರವನ್ನ ಏನಂತೇಳಿ ಕರಿತೀವಿ ಅಂದ್ರ ಬೇಸ್ ರೇಟ್ ಅಂತೇಳಿ ಕರಿತೀವಿ. ಒಟ್ಟಾರೆಯಾಗಿ ಆರ್ ಬಿ ಐ ಹಣಕಾಸು ನೀತಿಗೆ ಸಂಬಂಧಪಟ್ಟಂತೆ ಹಲವು ಕೆಲಸಗಳನ್ನ ಮಾಡ್ತದ. ಸೊ ಅದರಲ್ಲಿ ಒಂದೇದು, ಇನ್ನೊಂದ್ಸಲ ನಾನು ನಿಮ್ಗೆ ಇಲ್ಲಿ ರಿವೈಸ್ ಮಾಡಿಬಿಡ್ತೀನಿ ನೋಡು. ರೀಪೋ ದರ ರೀಪೋ ದರ ರೀಪೋ ದರ ಅಂತ ಹೇಳಿ ಅಂದಾಗ ನಾನು ನಾ ಇದನ್ನ ಆ ಇದನ್ನ ಗೇಮ್ ಟೈಪ್ ತಿಳ್ಕೊಂಡ್ಬಿಡ್ರಿ. ನಾನು ಆರ್ ಬಿ ಐ, ನೀವು ವಾಣಿಜ್ಯ ಬ್ಯಾಂಕುಗಳು. ಆರ್ ಬಿ ಐ ವಾಣಿಜ್ಯ ಬ್ಯಾಂಕುಗಳಿಗೆ ಎಂತಹ ಸಾಲ? ಅಲ್ಪಾವಧಿಯ ಸಾಲವನ್ನ ನೀಡುತ್ತದೆ. ಆ ಸಾಲದ ಮೇಲೆ ವಿಧಿಸುವ ಬಡ್ಡಿ ದರವನ್ನ ರೀಪೋ ದರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬ್ಯಾಂಕ್ ದರ. ಬ್ಯಾಂಕ್ ದರ ಎಂದರೆ ದೀರ್ಘಾವಧಿ ಸಾಲ. ನಾನು ನಿಮಗೆ ದೀರ್ಘಾವಧಿ ಸಾಲವನ್ನು ನೀಡುತ್ತೇನೆ. ಆ ದೀರ್ಘಾವಧಿ ಸಾಲದ ಮೇಲೆ ವಿಧಿಸುವ ಬಡ್ಡಿ ದರವನ್ನ ಬ್ಯಾಂಕ್ ದರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಮೂರನೇದು ರಿವರ್ಸ್ ರಿಪೋ ದರ. ರಿವರ್ಸ್ ರಿಪೋ ದರ ರಿಪೋ ದರ ರಿವರ್ಸ್ ರಿಪೋ ದರ ಅಂದ್ರ ಉಲ್ಟಾ ಆಗಿಬಿಡುತ್ತದೆ. ಏನು? ವಾಣಿಜ್ಯ ಬ್ಯಾಂಕುಗಳು ಆರ್ ಬಿ ಐಗೆ ಸಾಲವನ್ನು ನೀಡುತ್ತಾವ. ಇವೆರಡು ಕೇಸ್ನಾಗ ಏನಾಗಿತ್ತು? R B I R B I ವಾಣಿಜ್ಯ ಬ್ಯಾಂಕುಗಳಿಗೆ ಸಾಲವನ್ನು ನೀಡುತ್ತಿತ್ತು. ಆರ್ ಬಿ I ವಾಣಿಜ್ಯ ಬ್ಯಾಂಕುಗಳಿಗೆ ಅಲ್ಪಾವಧಿ ಸಾಲ ನೀಡಿದ್ರ ರಿಪೋ ದರ, ದೀರ್ಘಾವಧಿ ಸಾಲ ನೀಡಿದ್ರ ಬ್ಯಾಂಕ್ ದರ. ರಿವರ್ಸ್ ರಿಪೋ ದರ ಅಂದ್ರ ವಾಣಿಜ್ಯ ಬ್ಯಾಂಕುಗಳು ವಾಣಿಜ್ಯ ಬ್ಯಾಂಕುಗಳು ಆರ್ ಬಿ ಐಗೆ ಸಾಲವನ್ನು ನೀಡುತ್ತವೆ. ಆ ಸಾಲದ ಮೇಲೆ ವಿಧಿಸುವ ಬಡ್ಡಿ ದರವನ್ನ ರಿವರ್ಸ್ ರಿಪೋ ದರ ಅಂತ ಹೇಳಿ ಕರಿತೀವಿ. ರಿಪೋ ಹೆಚ್ಚಿರ್ತದೆ, ರಿವರ್ಸ್ ರಿಪೋ ಹೆಚ್ಚಿರ್ತದ ಅಂತ ಹೇಳಿ ಕೇಳ್ತಾರ. ಯಾವಾಗಲೂ ರಿಪೋ ದರ ಏನಿರ್ತದ ಅಂದ್ರ ಹೆಚ್ಚಿರ್ತದ ಅಂತೇಳಿ ನಾವು ನೋಡ್ತೀವಿ. ನಾಲ್ಕನೇದು ಏನಪ್ಪಾ ಅಂದ್ರ ಸಿ ಆರ್ ಆರ್, ನಗದು ಮೀಸಲು ಅನುಪಾತ. ಏನ್ ಮಾಡ್ತದೆ ಇಲ್ಲಿ? ವಾಣಿಜ್ಯ ಬ್ಯಾಂಕ್ಗಳು ತಮ್ಮ ಠೇವಣಿಯ ಒಂದು ಭಾಗವನ್ನ ಆರ್ ಬಿ ಐನಾಗ ಇಡ್ತಾವ. ಇದನ್ನ ಸಿ ಆರ್ ಆರ್ ಅಂತೇಳಿ ಕರಿತೀವಿ. ಐದನೇದು ಎಸ್ ಎಲ್ ಆರ್, ಶಾಸನಬದ್ಧ ದ್ರವ್ಯತೆ ಅನುಪಾತ ಅಂದಾಗ ವಾಣಿಜ್ಯ ಬ್ಯಾಂಕ್ಗಳು ತಮ್ಮ ಠೇವಣಿಯ ಒಂದು ಭಾಗವನ್ನ ತಮ್ಮಲ್ಲೇ ಇಟ್ಟುಕೊಳ್ಳುತ್ತವೆ. ಇದನ್ನು ಎಸ್ ಎಲ್ ಆರ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಆರನೇ ಪಾಯಿಂಟ್ ಏನಂದ್ರ ಬೇಸ್ ರೇಟ್. ಬೇಸ್ ರೇಟ್ ಅಂದ್ರ ವಾಣಿಜ್ಯ ಬ್ಯಾಂಕುಗಳು ಗ್ರಾಹಕರಿಗೆ ಸಾಲವನ್ನು ನೀಡಿದಾಗ ಆ ಸಾಲದ ಮೇಲೆ ವಿಧಿಸುವ ಬಡ್ಡಿ ದರವನ್ನ ಬೇಸ್ ರೇಟ್ ಅಂತೇಳಿ ಕರಿತೀವಿ. ಈ ಈ ಪಾಯಿಂಟ್ ಏನಪ್ಪಾ ಅಂದ್ರ ಸಿಇಟಿ ದೃಷ್ಟಿಯಿಂದ important, next P U C ದೃಷ್ಟಿಯಿಂದ ಎರಡು ಮಾರ್ಕ್ಸಿಗೆ ಕೂಡ ಪ್ರಶ್ನೆ ಬರುವಂತಹ ಸಾಧ್ಯತೆ ಇರ್ತದೆ. ಎಲ್ಲಾ ಪಾಯಿಂಟ್ಸ್ಗಳು ನಿಮಗೆ ತಿಳಿದಾವ ಅಂತೇಳಿ ಅನ್ಕೋತೀನಿ. ಹೌದಾ? ಇಲ್ಲಿಗೆ ನಾವು ಈ ವಿಡಿಯೋವನ್ನ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.